ಮದ್ದೂರು ತಾಲೂಕು ಭಾರತಿನಗರದಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಮಹಿಳಾ ಕಲಾವಿದರಿಂದ ಶ್ರೀಕೃಷ್ಣ ಸಂಧಾನ ವಿಫಲ ಎಂಬ ಪೌರಾಣಿಕ ನಾಟಕ ಪ್ರದರ್ಶನವನ್ನು ನವೆಂಬರ್ ಹದಿಮೂರರ ಸೋಮವಾರದಂದು ಏರ್ಪಡಿಸಲಾಗಿದೆ ಎಂದು ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಹಾಗೂ ನಾಟಕದ practice manager T C Vasantha ಅವರು ತಿಳಿಸಿದರು. ಭಾರತಿನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶ್ರೀ ಜೈ ಭುವನೇಶ್ವರಿ ಹವ್ಯಾಸಿ ಮಹಿಳಾ ಕಲಾ ಸಂಘದ ವತಿಯಿಂದ ಆಯೋಜಿಸಿರುವ ಶ್ರೀಕೃಷ್ಣ ಸಂಧಾನ ವಿಫಲ ಎಂಬ ಪೌರಾಣಿಕ ನಾಟಕ ಪ್ರದರ್ಶನವನ್ನು ಮಹಿಳೆಯರಿಂದ ಆಯೋಜನೆ ಮಾಡಿದ್ದೇವೆ. ಮಹಿಳೆಯರು ಎಲ್ಲ ರಂಗದಲ್ಲೂ ಇದ್ದಾರೆ ಎಂಬುದಕ್ಕೆ ಈ ನಾಟಕ ಕಾರ್ಯಕ್ರಮವೇ ಸಾಕ್ಷಿಯಾಗಿದೆ. ಮಹಿಳೆಯರು ಮುಂದೆ ಬರಬೇಕು, ಹೆಚ್ಚು ಮಹಿಳಾ ಕಲಾವಿದರು ಹೊರಹೊಮ್ಮಬೇಕು ಎಂಬುದು ನಮ್ಮ ಉದ್ದೇಶವಾಗಿದೆ ಎಂದರು. ಈ ನಾಟಕ ಪ್ರದರ್ಶನ ಕಾರ್ಯಕ್ರಮವನ್ನು ಕರ್ನಾಟಕ ರಾಜ್ಯ ಪರಿಷತ್ ಮಹಾಮಂಡಳಿ ರಾಜ್ಯಾಧ್ಯಕ್ಷೆ ಲಲಿತಾ ಜಿಟಿ ದೇವೇಗೌಡ ಅವರು ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕರಾದ doctor K Anadani, C S Puttaraju, K T Srikantegowda, Ravindra Srikantegowda, ಶಾಸಕ ಜಿಟಿ ಹರೀಶ್ ಗೌಡ, ಮನ್ಮುಲ್ ಮಾಜಿ ಅಧ್ಯಕ್ಷ ರಾಮಚಂದ್ರು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಸ್ ಗುರುಚರಣ್, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ನಲಿಗೆರೆ ಬಾಲು, ಕೆಎಲ್ ಶಿವರಾಮು, ಸುಕನ್ಯಾ ಹನುಮಂತೇಗೌಡ ಸೇರಿದಂತೆ ಹಲವರು ಭಾಗವಹಿಸಲಿದ್ದಾರೆಂದು ತಿಳಿಸಿದರು. ಈ ವೇಳೆ ಕಲಾವಿದರ ಬಿಸಿಯೂಟ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಮಹದೇವಮ್ಮ, ಕನ್ನಡ ಸಾಹಿತ್ಯ ಪರಿಷತ್ನ ನಗರ ಘಟಕದ ಅಧ್ಯಕ್ಷೆ ಎಸ್ಸಿಜೆ ಸುಜಾತ ಕೃಷ್ಣ, ಬೆಂಗಳೂರು ರೂಪಶ್ರೀ, ಪಾಂಡವಪುರ ಎಸ್ ರಾಣಿ, ಈಶ್ವರ್, ರಾಘವೇಣಿ, ಮಂಡ್ಯ ಕೋಡಿದೊಡ್ಡಿ ಶಿಕ್ಷಕಿ ಜಿ ದೀಪು, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯೆ ಕೀಲಾರ ಭಾರತಿ, ರಮ್ಯಾ ಶಂಕರೇಗೌಡ, ಮಂಡ್ಯ ಭಾಗ್ಯಮ್ಮ, ಮಳವಳ್ಳಿ ಪವಿತ್ರ ಮಹಾದೇವಸ್ವಾಮಿ, ಜಯಲಕ್ಷ್ಮಿ, ಗುಡಿಗೆರೆ ವಿಜಯ, ಜ್ಯೋತಿ, ಕೆಆರ್ಪೇಟೆ ಧನಲಕ್ಷ್ಮಿ, ಜಯಮ್ಮ, ಎಚ್ ಶಿವರಾಜು, ಮಲರಾಜು, ಪ್ರಸನ್ನ, ಮಹೇಶ್ ಕರಾಡ್ಯ ಸೇರಿದಂತೆ ಹಲವರಿದ್ದರು.
ಸಂತಾನ ವಿಫಲ ಎಂಬ ನಾಟಕವನ್ನು ಹೇಮದೊಡ್ಡಿ ಗ್ರಾಮದಲ್ಲಿ ಹದಿಮೂರನೇ ತಾರೀಕು ಹನ್ನೆ ಹನ್ನೊಂದನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸೋಮವಾರ ಏನು ಹನ್ನೊಂದು ಗಂಟೆಗೆ ಈ ಕಾರ್ಯಕ್ರಮ ನಡೆಯಲಿದೆ. ಹಂಗಾಗಿ ಹೆಚ್ಚಿನ ಕಲಾಭಿಮಾನಿಗಳು, ಕಲಾರಸಿಕರು, ಕಲಾ ಎಲ್ಲ ತಂಡದ ಅಭಿಮಾನಿಗಳು, ಪೋಷಕರು, ಅಕ್ಕಪಕ್ಕದ ಗ್ರಾಮಸ್ಥರು, ಏನು ನಮ್ಮ ಮಂಡ್ಯ ಜಿಲ್ಲೆ ಎಲ್ಲ ತಾಲೂಕಿನಿಂದ ಬರುವಂಥ ವಿವಿಧ ಜಿಲ್ಲೆಗಳಿಂದನೂ ಬರ್ತಾ ಇದ್ದಾರೆ. ನಮ್ಮ ಮಾದೇವಮ್ಮನವರು ಇಡೀ ರಾಜ್ಯದಂತ ಹೆಸರು ಮಾಡಿದ್ದಾರೆ. ಅದೇ ಅದೇ ಥರ ನಾವು ಕೂಡ ಇಡೀ ರಾಜ್ಯದಲ್ಲಿ ಹೆಸರು ಮಾಡಿದ್ರಿಂದ ಎಲ್ಲ ರಾಜ್ಯದಿಂದನೂ ನಮ್ಮ ಹೆಣ್ಮಕ್ಳು ನಾಟಕ ನೋಡಬೇಕು ಅಂತ ಬರ್ತಾ ಇದ್ದಾರೆ. ಹಂಗಾಗಿ ಎಲ್ಲ ನಮ್ಮ ಗ್ರಾಮದ ಅಕ್ಕಪಕ್ಕದವರು ಪ್ರೋತ್ಸಾಹಿಸಬೇಕು, ಬಂದು ನೋಡಬೇಕು, ಹೆಣ್ಮಕ್ಳಿಗೆ ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊತಾ ಈ ಮೂಲಕ ಎಲ್ಲ ಗ್ರಾಮಸ್ಥರಲ್ಲಿ ಮನವಿ ಮಾಡ್ಕೊಳ್ತಿದ್ದೇವೆ. ನಿಮ್ಮ ಮನೆ ಹೆಣ್ಮಕ್ಳು ಇದೇ ಥರ ಮುಂದೆ ಬರಬೇಕು, ರಂಗಭೂಮಿಲೂ ಅವರು ಪ್ರವೇಶ ಮಾಡಬೇಕು ಅನ್ನೋದ್ರ ಮುಖೇನ ನಾನು ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ದೇನೆ.